ಅಯ್ಯೋ, ಮೊದಲನೇ ಸಿನಿಮಾ ಮುಜುಗರ ನನಗೆ ಇದು. ನೀವೆಲ್ಲ ಅದನ್ನ ದೂರ ಮಾಡಿದ್ರಿ. ಸಿನಿಮಾ ರಂಗ ನಮ್ಮೆಲ್ಲರಿಗೂ ತುಂಬಾ ಪ್ರೀತಿಯ ಒಂದು ಭೂಮಿ ಅಂತಾನೆ ಹೇಳಬೇಕು. ಇದು ಒಂಥರ ನಮಗೆ ಫಲವತ್ತು, ನಮ್ಮ ಭವಿಷ್ಯ, ನಮ್ಮ ಜನ್ಮ, ನಮ್ಮ ಜೀವನ ನಡೆಸುವಂತ ಭೂಮಿ. ಈ ಭೂಮಿಯಲ್ಲಿ ಇನ್ನೊಂದು ಭೂಮಿ ಇದೆ. ಸೊ ಹಾಗಾಗಿ ಈ ರಂಗದಲ್ಲಿ ಇಷ್ಟು ವರ್ಷಗಳು ಸಿನಿಮಾ ಮಾಡ್ತಾ ಮಾಡ್ತಾ ಬಂದಾಗ ಹಲವಾರು ಹೊಸ ಹೊಸ ಟೀಮ್ಗಳ ಜೊತೆ, ನಿರ್ದೇಶಕರ ಜೊತೆ, ನಿರ್ಮಾಪಕರ ಜೊತೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು ಇದನ್ನು ನನಗೆ ಹೊಸ ಸಿನಿಮಾ ಅನ್ನೋ ಥರನೇ ನನಗೆ ಅನ್ಸುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದೊಂದು ಹೊಸ ಹೊಸ ಕಥೆ, ಹೊಸ ಹೊಸ ಪಾತ್ರಧಾರಿಗಳು. ಇವ್ ನೋಡಿ, ನಮ್ಮ ನಾಯಕ ನಟರು ಹೊಸ ಹೊಸ ಪರಿಚಯ ನಿಮ್ಮೆಲ್ಲರಿಗೂ. ಅವ್ರ ಬಗ್ಗೆ ಅವರೇ ಹೇಳ್ತಾರೆ. ಒಬ್ಬ ಮೇರು ನಾಯಕ ನಟರ ಮೊಮ್ಮಗ ಅವರು. ಸೊ ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅದು, ಅದ್ರ ಬಗ್ಗೆ ಅವರೇ ಹೇಳ್ತಾರೆ. ಮೊದಲನೇದಾಗಿ ನಮ್ಮ ನಿರ್ದೇಶಕರು ನಮ್ಮ ತರುಣ್ ಅವರು. ಅವರು ಬಹಳ ಮುಜುಗರ ಟೈಟ್ಲ್ ಇಟ್ಕೊಂಡ್ ಬಂದಾಗ್ಲೇ ನಂಗೆ ಅನ್ಸ್ತು, ಏನಕ್ಕೆ ಸರ್ ಈ ತರ ಮುಜುಗರ ಅಂತ ಟೈಟ್ಲ್ ಇಟ್ಕೊಂಡಿದೀರ ಅಂತ. ಅವ್ರು ಹೇಳ್ಬೇಕಾದ್ರೆ ಸ್ವಲ್ಪ ಮುಜುಗರ ವ್ಯಕ್ತಪಡಿಸಿದ್ರು. ಆದ್ರೆ ಕತೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಮಗೆ ಹಾಡುಗಳು ಯಾವ ರೀತಿ ಬರ್ಬೇಕು ಅಂತ ಕೇಳಿದಾಗ ಒಂದು ವಿಶೇಷವಾಗಿ ಒಂದು ವಿಚಾರ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ creative sense in the aspect of music and lyrics ಬಹಳ ಚೆನ್ನಾಗಿದೆ. ಸಾಹಿತ್ಯ ಬರೆದು ಅವರೇ ಸಹ ಟ್ಯೂನ್ ಕೂಡ ಮಾಡ್ಕೊಂಡ್ಬಿಟ್ಟಿದ್ರು. ಅದು ಕೇಳಿದ್ರೆ ನನಗೆ ಅನಿಸ್ತು, ಇದು ಆಲ್ಮೋಸ್ಟ್ ಒಂಥರ ಕಂಪೋಸಿಂಗ್ ಹಂತದಲ್ಲಿದೆ, ಇದೆಲ್ಲ ಬಹಳ ಚೆನ್ನಾಗಿ ಮಾಡ್ಕೊಂಡಿದ್ದೀರಲ್ಲ ಸರ್, ಇದು ಯಾವ ರೀತಿ ಅಂತ ಬಿಟ್ಟು ಕೇಳಿದಾಗ ಅವರು ಸಾಹಿತ್ಯ ಜೊತೆ ಟ್ಯೂನು ಚೆನ್ನಾಗಿ ಹಾಡ್ತಾರೆ ಅವರು. ಸೊ ನಾನು ಒಂಥರ ಅದು ನನಗೆ ಬೇಸಿಕ್ ಇದಾಯ್ತು, ಅಂದ್ರೆ ಈ ತರ ಕಂಪೋಸ್ ಮಾಡ್ಕೊಂಬಂತ ಕೆಲವೊಂದು ಲೈನ್ಗಳನ್ನ ಅದೇ ಉಳಿಸ್ಕೊಂಡಿದೀವಿ. ಸಾಹಿತ್ಯನು ಬಹಳ ಚೆನ್ನಾಗಿ ಬರೆದಿದ್ದಾರೆ, ಟ್ಯೂನು ಬಹಳ ಒಂದು ಒಂದು ಹಂತಕ್ಕೆ ಚೆನ್ನಾಗಿ ಹಾಡ್ತಾರೆ. ಸೊ ಹಾಗಾಗಿ ನನಗೆ ಸಿಚುವೇಶನ್ಸ್ ಮತ್ತೆ ಹೇಳೋದಕ್ಕೆ ಅವ್ರಿಗೆ ಯಾವ್ದು ಮುಜುಗರ ವ್ಯಕ್ತ ಪಡಿಸಿಲ್ಲ. ನನಗೂ ಕಂಪೋಸಿಂಗ್ ಸ್ವಲ್ಪ ಈಸಿ ಆಗಿದೆ. ನಮ್ಮ ಕವಿರತ್ನ ನಾಗೇಂದ್ರ ಪ್ರಸಾದ್ ಅವರು, ನಮ್ಮ ಕವಿರಾಜ್ ಅವರು, ಕಲ್ಯಾಣ್ ಸರ್, ಇವರೆಲ್ಲರೂ ನಮ್ಮ ಸಾಹಿತ್ಯಕ್ಕೆ, ನಮ್ಮ ಸಿನಿಮಾ ಸಾಹಿತ್ಯಕ್ಕೆ ಅವರ ಒಂದೊಂದು ಹಾಡುಗಳನ್ನ ಬರೀತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ. ನಿಮ್ಮ ಸಪೋರ್ಟ್ ಕೂಡ ಅವ್ರು ಹೇಳಿದಾಗೆ ಕೊನೆವರೆಗೂ ಇರ್ಲಿ. ನಾವು ತೊದಲ್ತೀವಿ, ಬೀಳ್ತೀವಿ, ಎದ್ದೊಳ್ತೀವಿ. ನಮ್ಮೆಲ್ಲರಿಗೂ ಒಂಥರ ನೀವು ಒಂಥರ ಕೈ ಹಿಡಿದು ಕೊನೆಯವರೆಗೂ ತಗೊಂಡೋಗ್ಬೇಕು ಅಂತ ನನ್ನ ಕಳಕಳಿಯ ಮನವಿ. ನಮ್ಮ ನಿರ್ಮಾಪಕರು ಅವ್ರಿಗೂ ಆಲ್ the best, congratulations. ನಮ್ಮ ಸಿನಿಮಾ ರಂಗಕ್ಕೆ ಒಂದು ಎರಡನೇ ಸಿನಿಮಾ. ನನ್ ಖುಷಿಯಾಗಿದ್ದ ವಿಚಾರ ಏನಪ್ಪಾ ಅಂದ್ರೆ, ಎಲ್ಲಿ ಆಡೋದು ನಾವು ಎಲ್ಲಿ ಆಡೋದು ಅನ್ನೋ ಸಿನಿಮಾಗೆ ಅವ್ರಿಗೆ ಸ್ಟೇಟ್ ಅವಾರ್ಡ್ ಬಂತು. ಬಹಳ ಸಿಂಪಲ್ ಆಗಿ ಅದನ್ನ ವ್ಯಕ್ತಪಡಿಸಿದ್ರು, ಬಟ್ ಒಳ್ಳೆ ಕಲಾತ್ಮಕವಾದ ಚಿತ್ರ ಅದು. ಸೊ ಒಂದು ಒಳ್ಳೆ ಅಭಿರುಚಿ ಇರ್ತಕ್ಕಂಥ ಒಬ್ಬ ನಿರ್ಮಾಪಕರು ಆಗಿ ಇವರು ಹೊರಹೊಮ್ತಾರೆ ಅಂತ ನನ್ನ ನಂಬಿಕೆ. ಎಲ್ಲ ತಂತ್ರಜ್ಞರಿಗೂ ಕಲಾವಿದರಿಗೂ ಆಲ್ the best ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.